ನಾಳೆ ಸಿಗಂದೂರು ಕೇಬಲ್ ಸೇತುವೆ ಲೋಕಾರ್ಪಣೆ ಕಾರ್ಯಕ್ರಮ ಇದೆ ಉದ್ಘಾಟನೆಗೆ ಮುಖ್ಯಮಂತ್ರಿ ಅವರಿಗೆ ಆಹ್ವಾನವೇ ನೀಡಿಲ್ಲ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ತಡವಾಗಿ ಆಹ್ವಾನ ನೀಡಿದ್ದಾರೆ ರಾಜ್ಯ ಸರ್ಕಾರದ ಪರ ನಾವು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇವೆ ಸಿಗಂದೂರು ಸೇತುವೆ ವಿಚಾರದಲ್ಲಿ ಕ್ರೆಡಿಟ್ ಯಾವುದೂ ಇಲ್ಲ ಯೋಜನೆ ಆರಂಭ ಆಗಿದ್ದು ಹಿಂದಿನ ಸರ್ಕಾರದ ಅವಧಿಯಲ್ಲಿ ಬಿಜೆಪಿ ಕಾಂಗ್ರೆಸ್ ಎಸ್ ಎಲ್ಲ ಸರ್ಕಾರದಲ್ಲೂ ಕೂಡ ಸೇತುವೆ ಆಗಿದೆ ಆಸ್ಕರ್ ಫರ್ನಾಂಡಿಸ್ ಇದ್ದಾಗ ಸೇತುವೆ ರೂಪುಗೊಂಡಿತ್ತು ಯೋಜನೆಯಿಂದ ಕರ್ನಾಟಕಕ್ಕೆ ಒಳ್ಳೆಯದಾಗಿದೆ ಅಂತ ಹೇಳಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಕೊಟ್ಟಿದ್ದಾರೆ ಅವ್ರದ್ದು ಮುಂಚೆ ಇಂಡಿ ಪ್ರೋಗ್ರಾಮ್ ಮುಂಚೆ ಫಂಕ್ಷನ್ ಫಿಕ್ಸ್ ಆಗಿತ್ತು ಇವರು ನಂತರ ಇದು ಫಿಕ್ಸ್ ಆಗಿದೆ ಸೊ ಡೇಟ್ ಕ್ಲಾಶ್ ಆಗಿದೆ ಹೀಗಾಗಿ ಅಲ್ಲಿ ಅವರು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಇದೆ ಇಂಡಿ ಶಾಸಕರದು ಹೀಗಾಗಿ ಅದನ್ನು ವಾಡಿ ಮಾಡಲಿಕ್ಕಾಗಲ್ಲ ಸಿ ಎಂ ಪರವಾಗಿ ನಾವು ಹೋಗ್ತಾಯಿದ್ದೀವಿ ಆದರೆ ಮುಂದಿನ ಸಾರಿ ಸೊ ಆ ಡೇಟು ಇವರಿಂದ ಕನ್ಫರ್ಮ್ ಮಾಡಿದ್ರೆ ಒಳ್ಳೇದು ಯಾಕಂದರೆ ಕ್ಲಾಶ್ ಆಗೋಲ್ಲ ಅಂದರೆ ಸ್ಟೇಟ್ ಗೌರ್ಮೆಂಟಿಗೆ ಮುಂಚೆ ಇನ್ಫಾರ್ಮ್ ಮಾಡಿದ್ರೆ ಈಜಾಗುತ್ತೆ ಆ ಈ ಸಾರಿ ಇದಾಗ್ಲಿಕ್ಕೆ ಅವಕಾಶ ಇದ್ದರೆ ಖಾಲಿ ಇದ್ದರೆ ಬಹುಶಃ ಬರ್ತಿದ್ರು ಅವರು ಆದರೆ ಅವರು ಮುಂಚೆಯೇ ಇದರಿಂದ ಅದನ್ನು ತಪ್ಪಿಸ್ಲಿಕ್ಕೆ ಆಗೋಲ್ಲ ಅವ್ರ ಪರವಾಗಿ ನಾವು ಹೋಗ್ತಾ ಇದ್ದೀವಿ ಇಲ್ಲ ಏನು ಕ್ರೆಡಿಟ್ ಇಲ್ಲ ಯಾಕಂದ್ರೆ ಇದು ಮುಂಚೆನೆ ಫಿಕ್ಸ್ ಆಗಿತ್ತು ಅದಾದ ನಂತರ ಈಗ ಮೂರ್ನಾಲ್ಕು ದಿವಸದಲ್ಲಿ ಇದು ಫಿಕ್ಸ್ ಆಯಿತು ಬ್ರಿಡ್ಜ್ ಸಿಗಂದೂರು ಸೇತುವೆ ವಿಚಾರದಲ್ಲಿ ಬಿಜೆಪಿ ನಾವೇ ಮಾಡಿಸಿದ್ದು ನಮ್ಮ ಕಾಂಟ್ರಿಬ್ಯೂಟ್ ಜಾಸ್ತಿ ಇದೆ ಇದರಲ್ಲಿ ಏನೋ ತರದಲ್ಲಿ ಹೊಟ್ಟಿದೆ ಪ್ರಾರಂಭವಾಗಿದ್ದು ಹಿಂದೆ ಅದು ಹಿಂದಿನ ಸರ್ಕಾರದಲ್ಲಿ ಹಂಗೆ ಇರ್ತದೆ ಒಂದೇ ಸರ್ಕಾರದಲ್ಲಿ ಮುಗಿಯೋಲ್ಲ ಯಾವುದೇ ಬ್ರಿಡ್ಜ್ ಎಲ್ಲದಕ್ಕೂ ಅದಕ್ಕೆ ಜೆ ಡಿ ಎಸ್ ಇರ್ತೈತೆ ಬಿ ಜೆ ಪಿ ಇರ್ತೈತೆ ಕಾಂಗ್ರೆಸ್ ಇರ್ತೈತೆ ಮೂರು ಬ್ರೀಜ್ಗೆ ಮೂರು ಹೆಸರು ಇಡಬೇಕಾಗುತ್ತೆ ಹಾಗೇನು ಒಬ್ಬರದ ಶ್ರೇಯಸ್ಸು ಎಲ್ಲೂ ಇಲ್ಲ ಹಿಂದೆ ಆಸ್ಕರ್ ಫರ್ನಾಂಡಿಸ್ ಇದ್ದಾಗ ಇವೆಲ್ಲ ಚಾಲನೆ ರೂಪುಗೊಂಡದ್ದು ಸುಮಾರು ಸೊ ಹಿಂದೆ ಬಿ ಜೆ ಪಿಯಲ್ಲಿ ಆಯಿತು ಜೆ ಡಿ ಎಸ್ ಆಯಿತು ಈಗ ಮತ್ತೆ ನಮ್ಮ ಸರ್ಕಾರ ನಡೀತಾ ಇದೆ ಅದಕ್ಕೆ ಇವರು ಶ್ರೇಯಸ್ಸು ಅವರನ್ನೆಲ್ಲ ಆಗಿದೆ ಕರ್ನಾಟಕ ಒಳ್ಳೆಯದಾಗಿದೆ ಅಷ್ಟೇ ನಾವು ಅದಕ್ಕೆ ಪ್ರತಿಪಾದನೆ ಮಾಡಬೇಕು ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಕೊಟ್ಟಿದ್ದಾರೆ ಅವ್ರದ್ದೇ ಮುಂಚೆ ಇಂಡಿ ಪ್ರೋಗ್ರಾಮ್ ಮುಂಚೆ ಫಂಕ್ಷನ್ ಫಿಕ್ಸ್ ಆಗಿತ್ತು ಇವರು ನಂತರ ಇದು ಫಿಕ್ಸ್ ಆಗಿದೆ ಸೊ ಡೇಟ್ ಕ್ಲಾಶ್ ಆಗಿದೆ ಹಿಂಗಾಗಿ